ನಮಸ್ತೆ ಎಲ್ಲರಿಗೂ, welcome to Kannada serial update channel. ಇವತ್ತಿನ ವಿಡಿಯೋದಲ್ಲಿ ಮುಂದಿನ ಆಸೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ನಿನ್ನೆಯ ಸಂಚಿಕೆಯಲ್ಲಿ ಮನೋಜು ಮನೆ ತೊಗೊಂಡಿರೋದು ಮೋಸ ಹೋಗಿದ್ದೀನಿ ಅಂತ ಗೊತ್ತಾಗಿ ಅಲ್ಲಿಂದ ಹೊರಗಡೆ ಓಡಿಸ್ತಿರ್ತಾರೆ. ಆಗ ಎಲ್ಲರೂ ಮನೆಗೆ ಬಂದಿರ್ತಾರೆ. ಈ ಕಡೆ ಸೂರ್ಯ ಕೇಳ್ತಿರ್ತಾನೆ, ಒಂದು ಈ ಮನೋಜ ನಮ್ಮಿಂದ ದುಡ್ಡು ಎತ್ಕೊಂಡು ಹೋಗ್ತಾನೆ, ಇಲ್ಲ ಬೇರೆಯವ್ರು ಯಾರಾದರೂ ಮೋಸ ಮಾಡಿ ಇವರಿಂದ ದುಡ್ಡು ಎತ್ಕೊಂಡು ಹೋಗ್ತಾರೆ, ಈ ಮನೇಲಿ ಏನಾಗ್ತಿದೆ ಅಂತ ಗೊತ್ತಿಲ್ಲ ಅಂತ ಸೂರ್ಯ ಮನೋಜಂಗೆ ಬೈತಾ ಇರ್ತಾನೆ. ಆಗ ಮನೋಜ ಕೋಪ ಮಾಡಿಕೊಂಡು, ಏ ನನ್ನ ಸ್ವಂತ ವಿಷಯ ಇದು, ನನ್ನ ವಿಷಯದಲ್ಲಿ ಯಾರು ತಲೆ ಹಾಕ್ಬೇಡಿ ಅಂತ ಬೈತಾನೆ. ಆಗ ರಂಗನಾಥ್ ಕೋಪ ಮಾಡಿಕೊಂಡು, ಏನೋ ಸ್ವಂತ ವಿಷಯ, ಪೊಲೀಸವ್ರು ಬಂದು ನಮ್ಮನ್ನೆಲ್ಲ ಮನೆಯಿಂದ ಓಡಿಸಿದ್ರು, ಇದು ನಿಂಗೆ ಸ್ವಂತ ವಿಷಯನೇನೋ, ನನಗೆ ಬಂದಿರೋ ಕೋಪದಲ್ಲಿ ಅಂತ ಎಷ್ಟು ಅವಮಾನ ಆಯಿತು ನನಗೆ ಅಂತ ಕೋಪ ಮಾಡಿಕೊಂಡು ಮನೋಜನ್ಗೆ ಹೊಡೆಯೋಕ್ಕೆ ಹೋಗ್ತಾರೆ. ಅಷ್ಟರಲ್ಲಿ ರೋಹಿಣಿ ಮಾವ ಮಾವ ಅಂತ ಹೇಳ್ತಾ ಇರ್ತಾಳೆ. ಆಗ ರೋಹಿಣಿ ಮುಖ ನೋಡಿಕೊಂಡು ರಂಗನಾಥ್ ಅವರು ಸುಮ್ಮನೆ ಆಗ್ತಾರೆ. ಅಲ್ಲ ಕಣೋ ಮನೋಜ, ಬಡ್ಕೊಂಡೆ ಕಣೋ, ತಾಳ್ಮೆಯಿಂದ ಇರು, ತಾಳ್ಮೆಯಿಂದ ಕೆಲಸ ಮಾಡು ಅಂತ ನೀನೇನೋ ಬುದ್ಧಿವಂತ ಅಂದ್ಕೊಂಡೆ. ಅಲ್ಲ, ಮೂರು ಮೂರು ಡಿಗ್ರಿ ಓದಿದ್ಯಲ್ಲೋ, ಏನಕ್ಕೋ ಈ ಥರ ಮೋಸ ಹೋಗೋದಕ್ಕೇನೋ? ಅಲ್ಲ ಕಣೋ, ನೀನು ಕಳ್ಕೊಂಡಿರೋದು 30 ಲಕ್ಷ ಕಣೋ, ಅದೇನು ಸುಮ್ಮನೆ ಬರುತ್ತೇನೋ? ಸ್ವಲ್ಪ ತಾಳ್ಮೆಯಿಂದ ಯೋಚನೆ ಮಾಡಿ ಕೆಲಸ ಮಾಡಿದರೆ ಇಷ್ಟೆಲ್ಲ ಆಗ್ತಾನೆ ಇರಲಿಲ್ಲ. ಮನುಷ್ಯನಿಗೆ ಯಾವತ್ತೂ ಆಸೆ ಇರಬೇಕು, ಆದರೆ ಈ ಥರ ದುರಾಸೆ ಇರಬಾರ್ದು, ದುರಾಸೆಯಿಂದನೇ ಈ ಥರ ಎಲ್ಲ ಆಗಿದ್ದು ಅಂತ ರಂಗನಾಥ್ ಅವರು ಬೈತಾರೆ. ಅಲ್ಲ ಕಣೋ, 3 ಕೋಟಿ ಬಂಡವಾಳ ಆಗ್ತಾ ಇದೆಯಾ ಅಂದರೆ ಅದ್ರ ಎಷ್ಟು ಸಲ ಯೋಚನೆ ಮಾಡಬೇಕು, ಎಷ್ಟು ಸಲ ವೆರಿಫೈ ಮಾಡಬೇಕು, ಒಂದು ಸ್ವಲ್ಪ ಆದರೂ ಯೋಚನೆ ಮಾಡಿದ್ಯೇನೋ ನೀನು? ರಂಗನಾಥ್ ಅವರು ಬೈತಾ ಇರಬೇಕಾದ್ರೆ ಈ ಕಡೆ ಶಾಂತಿ, ಯಾಕ್ರಿ ಅವನಿಗೆ ಬೈತಿದ್ದೀರಾ, ಅವನೇನೋ ಒಂದು ಸ್ವಂತ ದುಡ್ಡಿಂದ ಮನೆ ತೊಗೋಬೇಕು ಅಂತ ನೋಡ್ಕೊಂಡ, ಆದರೆ ಯಾರೋ ಏಮಾರ್ಸಿದ್ರೆ ಅವನೇನು ಮಾಡೋಕ್ಕಾಗುತ್ತೆ ಅಂತ ಶಾಂತಿ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಅಲ್ಲ ಇದು ಅಪ್ಪನ ದುಡ್ಡಲ್ಲ ಅಂದರೆ ಅಪ್ಪ ಏನೂ ಕೇಳಬಾರ್ದಾ? ಅಪ್ಪನ ದುಡ್ಡು ಎತ್ಕೊಂಡು ಹೋಗಿದಾಗ ನಾವು ಏನೂ ಕೇಳಲಿಲ್ಲ, ಇವಾಗಲೂ ಏನೂ ಕೇಳಬಾರ್ದಾ ಅಂತ ಸೂರ್ಯ ಹೇಳ್ತಾನೆ. ಶಾಂತಿಯೇ ಇವಾಗ ಯಾಕೋ ಆ ವಿಷಯನ ತೆಗೆದಿದ್ದೆ ಅಂತ ಶಾಂತಿ ಸೂರ್ಯನಿಗೆ ಬೈತಾಳೆ. ಸೂರ್ಯ ಹೇಳ್ತಾನೆ, ನೋಡ್ದೇನಪ್ಪ, ಅವನು ಏನು ತಪ್ಪು ಮಾಡಿದ್ರು ನಾವು ಕೇಳಿದ್ರೆ ಬಿಟ್ಬಿಡಬೇಕು, ಈ ಥರ ಇವನು ಸಪೋರ್ಟ್ ಮಾಡಿ ಮಾಡಿನೇ ಇವಾಗ ಅವನು ಎಲ್ಲ ವಿಷಯದಲ್ಲಿ ಈ ಥರ ಏಮಾರ್ಸ್ಕೊಂಡು ಬರ್ತಾ ಇರೋದು ಅಂತ ಹೇಳ್ತಾನೆ. ಶಾಂತಿ ಮಾತಾಡ್ಬಿಡುವ ನೀನು ಅಂತ ಬೈದಾಗ ರಂಗನಾಥ್ ಅವರು ಶಾಂತಿಗೆ ಬೈತಾರೆ, ನೀನು ಮಾತಾಡಬೇಡ, ಬಾಯಿ ಮುಚ್ಕೊಂಡಿರು, ಅವ್ನು ಚಿಕ್ಕ ವಯಸ್ಸಿಂದ ನೀನು ಕೋಟ್ಯಾಧೀಶ್ವರ ಆಗ್ತೀಯ ಆಗ್ತೀಯ ಅಂತ ಹೇಳಿ ಹೇಳಿನೇ ಅವನು ಈ ಥರ ಆಗಿರೋದು ಅಂತ ರಂಗನಾಥ್ ಅವರು ಶಾಂತಿಗೆ ಬೈತಾರೆ. ಆಗ ರವಿ ಕೇಳ್ತಾನೆ, ಏನು ಸಬ್ ರಿಜಿಸ್ಟರ್ ಆಫೀಸ್ಗೆ ಹೋದಾಗ ಆ ಡಾಕ್ಯುಮೆಂಟ್ಸ್ ನೀನು ಸರಿಯಾಗಿ ಚೆಕ್ ಮಾಡಲಿಲ್ವಾ ಅಂತ ರವಿ ಕೇಳ್ತಾನೆ. ಆಗ ಇಲ್ಲ, ಎಲ್ಲ ಡಾಕ್ಯುಮೆಂಟ್ಸು ನೋಡಿಬಿಟ್ಟೆ ಕೊಟ್ಟಿದ್ದು, ನನಗೇನು ಗೊತ್ತಾಗಲಿಲ್ಲ ಅಂತ ಹೇಳಿದಾಗ, ಈ ಥರ ನೋಡು ಸರಿಯಾಗಿ ನೋಡ್ದಿರ ನೀನು ದುಡ್ಡು ಕೊಟ್ಟಿದ್ದಕ್ಕೆ 30 ಲಕ್ಷ ಕಳ್ಕೊಂಡಿರೋದು ಅಂತ ರವಿ ಹೇಳ್ತಾನೆ. ಆಗ ಮನೋಜ್, ಹೇ ನನ್ನ ದುಡ್ಡಲ್ವೇನೋ ಕಳ್ಕೊಂಡಿರೋದು, ನಾನು ಹೆಂಗೋ ಸಂಪಾದನೆ ಮಾಡ್ಕೋತೀನಿ ಬಿಡೋ ಅಂತ ಮನೋಜ ಸೂರ್ಯಂಗೆ ಬೈತಾನೆ. ಆಗ ಸೂರ್ಯ, ಏನೋ ಏನೋ ಹೇಳ್ತಾ ಇದೆಯೋ, ಇನ್ನೂ ಅಪ್ಪಂಗೆ ಕೊಟ್ಟಿರೋ ದುಡ್ಡೇ ಇನ್ನೂ ಕೊಟ್ಟಿಲ್ಲ, ಇದನ್ನೆಲ್ಲ ಹೆಂಗೋ ನೀನು ಇದು ಮಾಡ್ಕೊತೀಯ ಪಡ್ಕೊತೀಯ ಅಂತ ಸೂರ್ಯ ಕೇಳ್ತಾನೆ. ರೋಹಿಣಿ ಕೋಪ ಮಾಡಿಕೊಂಡು, ಸೂರ್ಯ ಅವರೇ, ನಾವು ಈಗಾಗಲೇ ದುಡ್ಡು ಕಳ್ಕೊಂಡು ನಾವು ನೋವಲ್ಲಿದ್ದೀವಿ, ಈಗ ನೀವು ಹರ್ಟ್ ಮಾಡಿ ನೀವು ಸಂತೋಷ ನೀವು ಪಡ್ಕೊತಾ ಇದ್ದೀರಾ ಅಂತ ರೋಹಿಣಿ ಹೇಳ್ತಾಳೆ. ಆಗ ಮೀನಾ ಹೇಳ್ತಾಳೆ, ಅಲ್ಲ ರೋಹಿಣಿ ಅವರೇ, ಇವರು ಅವ್ರ ಓನರ್ ಬಂದಾಗಲೇ ನಾನು ಕೇಳ್ತೀನಿ, ಹೋಗಿ ವಿಚಾರಿಸ್ತೀನಿ ಅಂದರು, ಆದರೆ ನೀವು ಇವ್ರ ಮಾತನ್ನೇ ಕೇಳ್ದಿರಾ ನೀವು ದುಡ್ಡನ್ನೆಲ್ಲ ಕೊಟ್ರಿ, ಇವಾಗ ನೋಡಿ ಇವ್ರು ವಿಚಾರಿಸಿದ್ರೆ ಸ್ವಲ್ಪ ಎಲ್ಲ ವಿಷಯ ಗೊತ್ತಾಗ್ತಾಯಿತ್ತು, ಈ ಥರ ದುಡ್ಡು ಕಳ್ಕೊಳ್ಳೋ ಪರಿಸ್ಥಿತಿನೇ ಬರ್ತಿರ್ಲಿಲ್ಲ ಅಂತ ಮೀನಾ ಹೇಳ್ತಾಳೆ.
ಆಗ ಸೂರ್ಯ ಹೇಳ್ತಾನೆ, ಅದೆಲ್ಲ ಪರವಾಗಿಲ್ಲ, ಅವತ್ತು ಮೀನಾ ಹೇಳಿದ್ಲು ಅಡ್ವಾನ್ಸ್ ಕೊಡೋ ಟೈಮಲ್ಲಿ ಅಪಶಕನಗಳು ಆಗ್ತಾಯಿತ್ತು, ಆವಾಗ ಬೇಡ ಅಂತ ಹೇಳಿದ್ಲು, ಅದನ್ನೆಲ್ಲ ನೀವು ಏನೋ ಒಂದು ಚೂರು ಕೇಳಿಸ್ಕೊಳ್ದಿರ ಹೋಗಿ ದುಡ್ಡನ್ನು ತೊಗೊಂಡೋಗಿ ಕೊಟ್ರಿ, ಅದಕ್ಕೆ ಹಿಂಗಾಗಿದ್ದು ಅಂತ ಸೂರ್ಯ ಹೇಳ್ತಾನೆ. ಅದಕ್ಕೆ ರೋಹಿಣಿ ಹೇಳ್ತಾಳೆ, ಹೌದು ನಿಮ್ಮ ಮಾತು ಕೇಳದೆ ಇರೋದಕ್ಕೆ ಈ ಥರ ಕೆಟ್ಟದಾಯಿತು, ಹಾಗಂತ ನಿಮ್ಗೆ ಇದರಿಂದ ಖುಷಿನೇ ಆಗಿರ್ಬೋದಲ್ವಾ ಅಂತ ರೋಹಿಣಿ ಹೇಳ್ತಾಳೆ. ರವಿ ಹೇಳ್ತಾನೆ, ಅದಕ್ಕೆ ಅವ್ರು ಆ ಥರ ಎಲ್ಲ ಹೇಳ್ತಾ ಇರೋದು, ಅವರು ನಿಮಗೆ ಮೊದಲೇ ಎಚ್ಚರಿಕೆ ಕೊಟ್ಟರು ಈ ಥರ ಆಗ್ಬೋದು ಅಂತ, ಆದರೆ ನೀವು ಅದನ್ನು ಕಡೆ ಗಮನ ಕೊಟ್ಟಿಲ್ಲ, ಅದನ್ನು ಹೇಳ್ತಿದ್ದಾರೆ ಅಂತ ರವಿ ಹೇಳ್ತಾನೆ. ಶ್ರುತಿನಿ ಹೇಳ್ತಾಳೆ, ಹೌದು ಮೀನಾ ಅವ್ರು ಹೇಳಿದಾಗ ಒಂದು ಸ್ವಲ್ಪ ವಿಚಾರಿಸಿದರೆ ಈ ಥರ ಪರಿಸ್ಥಿತಿ ಬರ್ತಿರ್ಲಿಲ್ಲ ಅಂತ ಹೇಳ್ತಾಳೆ. ಆಗ ರೋಹಿಣಿ, ಹೌದು ನಮ್ಮದೇ ತಪ್ಪು, ನಾವು ಸರಿಯಾಗಿ ವಿಚಾರಿಸಿದ್ರೆ ಈ ಥರ ಆಗ್ತಿರ್ಲಿಲ್ಲ, ಏನೋ ಮನೆ ತೊಗೊಳ್ಳೋಣ ಅಂತ ಆಸೆಯಿಂದ ಹೋದ್ವಿ, ಆದರೆ ಈ ಥರ ಎಲ್ಲ ಮೋಸ ಆಗೋಯ್ತು ಅಂತ ರೋಹಿಣಿ ಹೇಳ್ತಾಳೆ. ಆಗ ಸೂರ್ಯ, ಅಲ್ಲ ಇವಾಗಲೇ ನೀವು ಇಷ್ಟೊಂದು ದುಡ್ಡು ಕಳ್ಕೊಂಡಿದ್ದೀರಾ, ಇನ್ನು ಅಪ್ಪ ಕೊಡಬೇಕಾಗಿರೋ ದುಡ್ಡನ್ನು ನೀವು ಹೇಗೆ ಕೊಡ್ತೀರಾ ಅಂತ ಸೂರ್ಯ ಕೇಳ್ತಾನೆ. ಅದಕ್ಕೆ ರೋಹಿಣಿ, ತಿಂಗಳು ತಿಂಗಳು ಕೊಡ್ತಿದ್ದೀವಲ್ಲ ಸೂರ್ಯ ಅವರೇ ಅಂತ ಅಂತಾಳೆ ರೋಹಿಣಿ. ಆಗ ಸೂರ್ಯ, ಈ ಥರ ಎಲ್ಲಾದರೆ ನೀವು ದುಡ್ಡು ಕೊಡೋಕ್ಕೆ ತುಂಬ ಕಷ್ಟ ಆಗುತ್ತೆ, ಪೌಡ್ರಮ್ಮ ಮಲೇಷ್ಯಾದಿಂದ ಒಂದಷ್ಟು ದುಡ್ಡು ಕಳಿಸ್ಬಿಡಿ ತರಿಸ್ಬಿಡಿ ಅಂತ ಸೂರ್ಯ ಹೇಳ್ತಾನೆ. ಕೇಳಿಸ್ಕೊಂಡು ರೋಹಿಣಿ ತುಂಬ ಶಾಕ್ ಆಗುತ್ತೆ. ಆಗ ಸೂರ್ಯ, ಹೌದು ಪೌಡ್ರಮ್ಮ, ಮಲೇಷ್ಯಾಗೆ ನಿಮ್ಮ ಮಾವ ಇದ್ದಾರಲ್ಲ ಅವ್ರಿಗೆ ಹೇಳಿ ಒಂದಷ್ಟು ದುಡ್ಡನ್ನು ತರಿಸ್ಕೊಟ್ಬಿಡಿ, ಆವಾಗ ನಿಮಗೂ ಸಾಲಗಳು ಕಮ್ಮಿ ಆಗುತ್ತೆ ಅಂತ ಸೂರ್ಯ ಹೇಳ್ತಾನೆ. ಯಾಕಂದರೆ ಯಾವಾಗಲೂ ಹೇಳ್ತಿರ್ತಾರಲ್ಲ ಮಲೇಷ್ಯಾದಲ್ಲಿದ್ದಾರೆ, ಮಲೇಷ್ಯಾದಲ್ಲಿ ಬೀಗರು ಹಾಗೆ ಹೀಗೆ ಅಂತ ಹೇಳ್ತಿರ್ತಾರಲ್ಲ, ಇವಾಗ ಮನೆ ತೊಗೊಳಕ್ಕೂ ಒಂದು ಸ್ವಲ್ಪ ದುಡ್ಡನ್ನ ಅಲ್ಲಿಂದ ತರಿಸ್ಕೊಬಿಡಿ ಅಂತ ಹೇಳ್ತಾನೆ. ಆಗ ರೋಹಿಣಿ, ಏನು ಸೂರ್ಯ ಅವರು ಈ ಥರ ಮಾತಾಡ್ತಿದ್ದೀರಾ, ಇಂಥ ಸಮಯದಲ್ಲಿ ಈ ಥರ ಎಲ್ಲ ಮಾತಾಡಬೇಕಾ, ನಮ್ಮಪ್ಪ ಜೈಲಲ್ಲಿದ್ದಾರೆ, ನಾನು ಇವಾಗ ಹೆಂಗೆ ದುಡ್ಡು ತರಿಸೋದು, ಅದೆಲ್ಲ ಆಗೋದಿಲ್ಲ ಅಂತ ರೋಹಿಣಿ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಅಲ್ಲ ಒಂದಷ್ಟು ಕೋಟಿ ರೂಪಾಯಿ ಕೊಟ್ಬಿಟ್ರೆ ದಂಡ ಕಟ್ಟಿದ್ರೆ ಹೊರಗಡೆ ಬಿಟ್ಬಿಡ್ತಾರಲ್ಲ, ಇಷ್ಟು ದಿವಸ ಬೇಕಾ ಆಚೆ ಬರೋಕ್ಕೆ ಅಂತ ಸೂರ್ಯ ಹೇಳ್ತಾನೆ. ಆಗ ರೋಹಿಣಿ, ಸೂರ್ಯ ಅವರೇ ನೀವೇನು ಲಾಯರ ಅಂದಾಗ ಇದನ್ನು ಹೇಳೋದಕ್ಕೆ ಅಥವಾ ಅರ್ಥ ಮಾಡ್ಕೊಳ್ಳೋಕ್ಕೆ ಲಾಯರೇ ಆಗಬೇಕಾಗಿಲ್ಲ, ಇವೆಲ್ಲ ಜನರಲ್ ನಾಲೆಡ್ಜು ಅಂತ ಸೂರ್ಯ ಹೇಳ್ತಾನೆ. ಆಗ ರಂಗನಾಥರು, ಸೂರ್ಯ ನೀ ಸುಮ್ಮನೆ ಇರು, ಇದು ಇವಾಗ ಯಾಕೆ ಆ ವಿಷಯ ಎಲ್ಲ ಮಾತಾಡ್ತಿದ್ಯಾ, ನೀನು ಸುಮ್ಮನೆ ಇರು ಅಂತ ರಂಗನಾಥರು ಹೇಳ್ತಾರೆ. ಆಗ ಸೂರ್ಯ, ಹಂಗಲ್ಲಪ್ಪ, ಇವನು ಈ ಥರ ಸಂಪಾದನೆ ಮಾಡೋ ದುಡ್ಡೆಲ್ಲ ಹಿಂಗೆ ಕಳೀತಾನೆ ಇದ್ದರೆ ನಮ್ಮ ದುಡ್ಡು ಯಾವಾಗಪ್ಪ ಬರೋದು ಅಂತ ಸೂರ್ಯ ಹೇಳ್ತಾನೆ. ಆಗ ಶಾಂತಿ, ಅಲ್ಲ ಕಣೋ ಅವ್ರು ಏಮಾರಿಸ್ತಾರೆ ಅಂತ ಇವನಿಗೇನು ಗೊತ್ತಿತ್ತೇನೋ ಅಂತ ಶಾಂತಿ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಅವನು ಬಾಡಿಗೆ ಕಾರಲ್ಲಿ ಹೋಗ್ಬೇಕಾದ್ರೆ ನಾನು ಹೇಳಿದೆ ವಿಚಾರಿಸ್ತೀನಿ ಅಂತ, ಇವನೇ ತಾನೇ ತಡೆದಿದ್ದು ಅಂತ ಸೂರ್ಯ ಹೇಳ್ತಾನೆ. ಎಲ್ಲ ಆಗಿಲ್ದಿರ ಈ ಮನೆಯೂ ಮಾರ್ಬಿಡ್ಬೇಕು ಅಂತಿದ್ದ ಆ ಮನೆ ತೊಗೊಳಕ್ಕೋಸ್ಕರ, ಆ ಥರ ಏನಾದರೂ ಈ ಮನೆ ಮಾರ್ಬಿಟ್ಟಿದ್ದಿದ್ರೆ ಆ ಮನೇಲೂ ಇಲ್ಲ ಈ ಮನೇಲಿಲ್ಲ ಹಂಗಾಗ್ಬಿಡೋದು ಅಂತ ಸೂರ್ಯ ಹೇಳ್ತಾನೆ. ಆಗ ರಂಗನಾಥ್ ಅವರು ಹೇಳ್ತಾರೆ, ಅಲ್ಲ ಕಣೋ ಸಂಪಾದನೆ ಮಾಡೋದು ಮುಖ್ಯ ಅಲ್ಲ, ಅದನ್ನು ಕಾಪಾಡ್ಕೊಂಡು ಹೋಗೋದು ಮುಖ್ಯ ಕಣೋ ಅಂತ ರಂಗನಾಥ್ ಅವರು ಹೇಳ್ತಾರೆ. ಹಾಗೆ ಅಂದ್ಕೊಂಡು ಎಲ್ಲರೂ ಅಲ್ಲಿಂದ ಹೊರಡ್ತಾರೆ. ಆಗ ರಂಗನಾಥರ ಹತ್ರ ಶಾಂತಿ ಬಂದು, ಅಲ್ಲ ರೀ ಯಾಕ್ರಿ ಅವ್ನಿಗೆಲ್ಲರೂ ಈ ಥರ ಬೈತಾರೆ, ಏನೋ ಅವ್ನು ಮನೆ ತೊಗೋಬೇಕು ಅಂತ ಆಸೆಪಟ್ಟು ಈ ಥರ ಎಲ್ಲ ಮಾಡ್ದ, ಆದರೆ ಏನೋ ಮೋಸ ಹೋಗಿದೆ, ಅದಕ್ಕಂತ ಈ ಥರ ಎಲ್ಲ ಬೈತಿದ್ದೀರಲ್ಲ ನೀವು ಅಂತ ಶಾಂತಿ ರಂಗನಾಥ್ ಅವ್ರಿಗೆ ಕೇಳ್ತಾಳೆ. ಅವ್ನು ಈ ಥರ ಮೋಸ ಹೋಗ್ತಾನೆ ಇದ್ದರೆ, ನೀನು ಅವ್ನಿಗೆ ಸಪೋರ್ಟ್ ಮಾಡ್ತಾನೆ ಇದ್ದರೆ ಅವ್ನು ಇನ್ನೂ ಮೋಸ ಹೋಗ್ತಾನೆ, ಅವ್ನು ತಪ್ಪು ಮಾಡಿದಾಗ ನೀನು ಅವ್ನು ವಹಿಸ್ಕೊಂಡು ಮಾತಾಡೋದನ್ನ ಫಸ್ಟು ಬಿಡು ಅಂತ ರಂಗನಾಥ್ ಅವರು ಶಾಂತಿಗೆ ಹೇಳ್ತಾರೆ.
ಆಗ ಶಾಂತಿ ಕೋಪ ಮಾಡಿಕೊಂಡು ಅಲ್ಲಿಂದ ಹೋಗ್ತಾಳೆ. ಈ ಕಡೆ ಸೂರ್ಯ, ಏನಪ್ಪ ಇವನು ಈ ಥರ ಮೋಸ ಹೋಗ್ತಾನೆ ಅಂದರೆ ಮುಂದೊಂದು ದಿವಸ ನಮಗೆ ಏನು ದುಡ್ಡಿಲ್ದಂಗೆ ಆಗುತ್ತಪ್ಪ ಅಂತ ಸೂರ್ಯ ಹೇಳ್ತಾನೆ. ರಂಗನಾಥ್ ಅವರು ಹೇಳ್ತಾರೆ, ಏನೋ ಮೋಸ ಹೋಗ್ಬಿಟ್ಟಿದ್ದಾನಪ್ಪ, ಫಸ್ಟು ಅವ್ನು ದುಡ್ಡು ಎತ್ಕೊಂಡು ಹೋಗಿದ್ದಾನೆ, ಅವನ್ನ ಕಂಡಿಡಿ, ಅವನ್ನ ಸ್ವಲ್ಪ ವಿಚಾರಿಸಿ ನೋಡಪ್ಪ ಅಂತ ರಂಗನಾಥ್ ಅವರು ಹೇಳ್ತಾರೆ. ಸೂರ್ಯ, ಇವನ ಕೆಲ್ಸಕ್ಕೆ ನಾನು ಓಡಾಡಬೇಕಂದಾಗ, ಹೌದಪ್ಪ ವಿಚಾರಿಸೋದಷ್ಟೇ ಅಲ್ಲ, ಅವನ ಹತ್ರ ದುಡ್ಡು ವಸೂಲಿ ಮಾಡೋದು ನಿಂದೇ ಕೆಲಸ ಅಂತ ರಂಗನಾಥ್ ಅವರು ಹೇಳ್ತಾರೆ. ಆಗ ಸೂರ್ಯ ಮೀನಾ ಹತ್ರ ಬಂದ್ಬಿಟ್ಟು, ಅಲ್ಲ ನಮ್ಮ ದುಡ್ಡು ಅವ್ನು ಮೋಸ ಮಾಡ್ತೀನಿ ಅಂದರೆ ಅಪ್ಪ ಅವನ್ನ ಕಂಡುಹಿಡಿತ ನನಗೆ ಹೇಳ್ತಾವ್ರಲ್ಲ ಅಂದಾಗ ಮೀನಾ ಹೇಳ್ತಾಳೆ, ನೀವು ಪದೇ ಪದೇ ಅದನ್ನು ಹೇಳಬೇಡಿ, ಅವರು ದುಡ್ಡು ಕಳ್ಕೊಂಡು ಇವಾಗ ನೋವಲ್ಲಿದ್ದಾರೆ, ಫಸ್ಟು ನೀವು ಆ ದುಡ್ಡು ಎತ್ಕೊಂಡಲ್ಲ ಅವನ್ನ ಕಂಡುಹಿಡೀರಿ ಅಂತ ಮೀನಾನು ಹೇಳ್ತಾಳೆ. ಸೂರ್ಯ, ಹೆಂಗಪ್ಪ ಇವನ್ನ ಕಂಡುಹಿಡಿಯೋದು, ಓ ಫಸ್ಟು ಅವನು ಪಾರ್ಕ್ ಫ್ರೆಂಡ್ ಇದ್ದಾನಲ್ಲ ಅವನ್ನ ಫಸ್ಟು ಹಿಡಿಬೇಕು, ಆವಾಗ ಎಲ್ಲ ವಿಷಯ ಗೊತ್ತಾಗುತ್ತೆ ಅಂತ ಸೂರ್ಯ ಹೇಳ್ತಾನೆ. ಸೂರ್ಯ ಪಾರ್ಕ್ ಫ್ರೆಂಡನ್ನು ಕಾರಲ್ಲಿ ಕೂರಿಸ್ಕೊಂಡು ಹೋಗ್ತಾ ಇರ್ತಾನೆ. ಈ ಕಡೆ ಪಾರ್ಕ್ ಫ್ರೆಂಡು, ಅಲ್ಲ ಮನೆ ನಾನು ಕೊಡಿಸ್ದೆ, ನನಗೆ ಕಮಿಷನೇ ಬರಲಿಲ್ಲ ಅಂತ ಪಾರ್ಕ್ ಫ್ರೆಂಡ್ ಹೇಳ್ತಿರ್ತಾನೆ. ಆಗ ಸೂರ್ಯ ಕೋಪ ಮಾಡಿಕೊಂಡು, ಅಲ್ಲ ನಮ್ಮ ಅಣ್ಣ 30 ಲಕ್ಷ ರೂಪಾಯಿ ಕಳ್ಕೊಂಡಿದ್ದಾನೆ, ಅದರಲ್ಲಿ ನಿನಗೆ ಕಮಿಷನ್ ಬೇರೆ ಕೊಡಬೇಕಾ, ನೀನೇ ತಾನೇ ಮನೆ ತೋರಿಸಿದ್ದು ಅಂತ ಸೂರ್ಯ ಕೇಳ್ತಾನೆ. ಆಗ ಪಾರ್ಕ್ ಫ್ರೆಂಡ್ ಹೇಳ್ತಾನೆ, 5 ಕೋಟಿ ಮನೆನ 3 ಕೋಟಿ ಕೊಡ್ತಿದ್ದಾರೆ ಅಂತ ಹೇಳಿದೆ ಅಷ್ಟೇ, ಅಷ್ಟರಲ್ಲಿ ನಿಮ್ಮ ಅಣ್ಣ ಡೈನೋಸರ್ ಥರ ಬೇಗ ಹೋಗಿ ಈ ಥರ ಎಲ್ಲ ಮಾಡಿಕೊಂಡ್ರೆ ನಾನೇನು ಮಾಡೋಕ್ಕಾಗುತ್ತೆ ಅಂತ ಪಾರ್ಕ್ ಫ್ರೆಂಡ್ ಹೇಳ್ತಾನೆ. ಮನೋಜ ಹೇಳ್ತಾನೆ, ಅಲ್ಲ ನಮ್ಮ ಅಣ್ಣ ಒಬ್ಬ ದೊಡ್ಡ ಮುಟ್ಟಾಳ, ಅವನಿಗಂತೂ ಏನೂ ಗೊತ್ತಾಗಲ್ಲ, ಹೋಗಿ 30 ಲಕ್ಷ ಹಾಳು ಮಾಡ್ಕೊಂಡ, ಅಲ್ಲ ಇಂಥ ವಿಷಯದಲ್ಲಿ ಸ್ವಲ್ಪ ತಾಳ್ಮೆಯಿಂದ ಇರಬೇಕಂತ ನಿಮ್ಗಾರು ಗೊತ್ತಾಗಲ್ವ ಅಂತ ಸೂರ್ಯ ಹೇಳ್ತಾನೆ. ಆಗ ಪಾರ್ಕ್ ಫ್ರೆಂಡ್ ಹೇಳ್ತಾನೆ, ಅದೆಲ್ಲ ನನಗೆ ಗೊತ್ತಿಲ್ಲಪ್ಪ, ಏನೋ ಮನೆ ಇದೆ ತೊಗೊಳ್ತೀಯ ಅಂದೆ, ಅಷ್ಟರಲ್ಲಿ ತೊಗೊತೀನಿ ಅಂತ ಹೇಳ್ಬಿಟ್ಟು ದುಡ್ಡು ತಂದು ಕೊಟ್ಬಿಟ್ಟ, ಅವ್ನು ಮಾಡಿದ ತಪ್ಪಿಗೆ ಇವಾಗ ನೋಡು ನಾನು ನಿನ್ನ ಜೊತೆ ಇವಾಗ ಸುತ್ತಕೊಂಡು ಊರೆಲ್ಲ ಸುತ್ತಾ ಇದ್ದೀನಿ ಅಂತ ಪಾರ್ಕ್ ಫ್ರೆಂಡ್ ಹೇಳ್ತಾನೆ. ಸೂರ್ಯ ಹೇಳ್ತಾನೆ, ಅಲ್ಲ ಮೋಸ ಮಾಡಿದವನು ಎಲ್ಲಿದ್ದಾನೆ ಅಂತ ಕಂಡು ಹಿಡಿದು ನಮ್ಮ ದುಡ್ಡು ಬರೋವರೆಗೂ ನೀನು ನನ್ನ ಜೊತೆನೇ ಇರಬೇಕು ಅಂತ ಸೂರ್ಯ ಹೇಳ್ತಾನೆ. ಆ ಮನೆ ಹತ್ರ ಬಂದು ಸುತ್ತಮುತ್ತ ಯಾರ್ಯಾರಿದ್ದಾರೆ ಅವ್ರ ಹತ್ರ ವಿಚಾರಿಸ್ತಾ ಇರ್ತಾನೆ. ಅಲ್ಲಿ ಎಳ್ನೀರು ವ್ಯಾಪಾರ ಮಾಡೋ ವ್ಯಕ್ತಿ ಹತ್ರ ಬಂದು ಇಲ್ಲಿ ಯಾರ್ಯಾರು ಬರ್ತಾರೆ, ಯಾರ್ಯಾರು ಹೋಗ್ತಾರೆ, ಎಷ್ಟು ದಿವಸ ಬಂದಿರ್ತಾರೆ ಅಂತೆಲ್ಲ ಕೇಳ್ಕೊತಾ ಇರ್ತಾನೆ. ಇಲ್ಲಿಗೆ ಯಾರ್ಯಾರೋ ಬರ್ತಾರೆ, ಇಂಗ್ಲೀಷಲ್ಲೆಲ್ಲ ಮಾತಾಡ್ತಾರೆ, TV ಸೀರಿಯಲವರೆಲ್ಲ ಅವರೆಲ್ಲ ಬಂದು ಹೋಗ್ತಿರ್ತಾರಪ್ಪ ಅಂತ ಆ ವ್ಯಕ್ತಿ ಹೇಳ್ತಾರೆ. ಎಳ್ನೀರು ವ್ಯಾಪಾರ ಮಾಡೋರು ಯಾಕಪ್ಪ ಇದನ್ನು ನನ್ನ ಹತ್ರ ವಿಚಾರಿಸ್ತಿದ್ದೀರಾ ಅಂತ ಕೇಳ್ತಾರೆ. ಆಗ ಸೂರ್ಯ ಹೇಳ್ತಾರೆ, ಅವರು ನಮ್ಮ ಅಣ್ಣಂಗೆ ಫ್ರಾಡ್ ಮಾಡಿದ್ದಾರೆ, ಈ ಕಾರ್ಡನ್ನ ಇಟ್ಕೊಳ್ಳಿ, ಯಾರಾದರೂ ಈ ಕಡೆ ಅವ್ರ ಕಡೆ ಮೋಸ ಮಾಡಿದವನೇನಾದರೂ ಇಲ್ಲಿ ಬಂದರೆ ನನಗೊಂದು ಸಲ ಕಾಲ್ ಮಾಡಿ ಹೇಳಿ ಅಂತ ಹೇಳಿಬಿಟ್ಟು ಅಲ್ಲಿಂದ ಹೊರಡ್ತಾನೆ ಸೂರ್ಯ. ಈ ಕಡೆ ಛಾಯಾ ಕೊಟ್ಟಿದ್ದ ಕೂಲಿಂಗ್ ಗ್ಲಾಸ್ನ ಕಾರಲ್ಲಿ ಇಟ್ಕೊಂಡಿರ್ತಾರೆ. ಈ ಪಾರ್ಕ್ ಫ್ರೆಂಡ್ ನೋಡಿಬಿಟ್ಟು, ಏ ತುಂಬ ಚೆನ್ನಾಗಿದೆ ಕೂಲಿಂಗ್ ಗ್ಲಾಸ್ ಅಂತ ಎತ್ತಿ ಹಾಕೊತಾ ಇರ್ತಾನೆ. ಆಗ ಸೂರ್ಯ, ಏ ಹಾಕೋಬೇಡಿ ಅದು ಒರಿಜಿನಲ್ ಪೀಸು ಅಂತ ಹೇಳ್ಬಿಟ್ಟು ಮೀನಾಗೆ ಅಷ್ಟರಲ್ಲಿ ಫೋನ್ ಮಾಡ್ತಾನೆ. ಸೂರ್ಯ ಎಲ್ಲಿದೆಯಾ ಮೀನಾ ಅಂತ ಕೇಳಿದಾಗ ಅಮ್ಮ ಮನೆ ಹತ್ರ ಬಂದಿದ್ದೀನಿ ಅಂತ ಮೀನಾ ಹೇಳ್ತಾಳೆ. ಸೂರ್ಯ ಒಂದು ಲಗೇಜ್ ಇದೆ ಅದನ್ನು ಬಿಟ್ಬಿಟ್ಟು ಬರ್ತೀನಿ ಅಂತ ಸೂರ್ಯ ಹೇಳ್ತಾನೆ. ಈ ಕಡೆ ಪಾರ್ಕ್ ಫ್ರೆಂಡ್ ಏನಪ್ಪ ಒಬ್ಬ ಮನುಷ್ಯ ಅಂತಲೂ ಮರ್ಯಾದೆ ಕೊಡಿದ್ರೆ ಲಗೇಜ್ ಅಂತ ಮಾತಾಡ್ತಿದ್ಯಲ್ಲಪ್ಪ ಅಂತ ಪಾರ್ಕ್ ಫ್ರೆಂಡ್ ಹೇಳ್ತಿರ್ತಾನೆ. ಅದಾದಮೇಲೆ ಸೂರ್ಯ ಪಾರ್ಕ್ ಫ್ರೆಂಡನ್ನು ಬಿಟ್ಬಿಟ್ಟು ಮೀನಾ ಮನೆ ಹತ್ರ ಬರ್ತಾನೆ. ಆಗ ಸೂರ್ಯ ಕೂಲಿಂಗ್ ಗ್ಲಾಸ್ ಹಾಕೊಂಡಿರೋದನ್ನ ಮೀನಾ ನೋಡ್ಬಿಟ್ಟು ತುಂಬ ಚೆನ್ನಾಗಿದೆ ರೀ ಅಂತ ಮೀನಾ ಹೇಳ್ತಾಳೆ. ಆಗ ಸೂರ್ಯ ನಿನಗಂತನೂ ಒಂದು ಕೂಲಿಂಗ್ ಗ್ಲಾಸ್ ಕೊಟ್ಟಿದ್ದಾರೆ ಅಂತ ಒಂದು ಕೂಲಿಂಗ್ ಗ್ಲಾಸ್ನ ಮೀನಾಗೂ ಕೊಡ್ತಾನೆ.
ಕನಕನ ಬಂದು ತುಂಬ ಚೆನ್ನಾಗಿದೆ ಬಾವ ಅಂತ ಹೇಳಿ ಎಲ್ಲರೂ ಸೇರಿ ಮೂರು ಜನನು ಸೇರಿ ಒಂದು ಸೆಲ್ಫಿನ ತಗೋತಾರೆ. ಸೂರ್ಯ, ಇದು ಯಾರು ಕೊಟ್ಟಿದ್ದು ಗೊತ್ತಾ? ಕೆನಡಾಯಿಂದ ಒಬ್ಬರು ಕಸ್ಟಮರ್ ಬಂದಿದ್ದಾರೆ, ಅವರು ನನಗೆ ಇದನ್ನು ಗಿಫ್ಟಾಗಿ ಕೊಟ್ಟಿದ್ದು ಅಂತ ಸೂರ್ಯ ಛಾಯಾ ಫೋಟೋನ ತೋರಿಸ್ತಾನೆ. ಕನಕ ಛಾಯಾ ಫೋಟೋ ನೋಡಿಬಿಟ್ಟು, ಬಾಬಾ ಇವರು ನಾನು ಎಲ್ಲೋ ನೋಡಿದ್ದೀನಿ ಅಂತ ಕನಕ ಹೇಳ್ತಾಳೆ. ಅದಕ್ಕೆ ಸೂರ್ಯ, ಅವ್ರು ಇಲ್ಲೆಲ್ಲಿ ಇರ್ತಾರಮ್ಮ, ಅವ್ರು ಕೆನಡಾದಲ್ಲಿ ಇರ್ತಾರೆ ಅವರು ಅಂತ ಸೂರ್ಯ ಹೇಳ್ತಾನೆ. ಕನಕ, ಇಲ್ಲ ಬಾಬಾ ನಾನು ಇವ್ರನ್ನೆಲ್ಲೋ ನೋಡಿದ್ದೀನಿ ಅಂತ ಕನಕ ಛಾಯನ್ನ ನೆನ್ಪು ಮಾಡ್ಕೊಳ್ಳೋಕೆ ಟ್ರೈ ಮಾಡ್ತಿರ್ತಾಳೆ. ಕನಕ, ಅಕ್ಕ ಇವರು ನಿಮ್ಮ ರಿಸೆಪ್ಷನಲ್ಲಿ ಮನೋಜ್ ಅವ್ರ ಜೊತೆ ಇವ್ರು ಇದ್ದಿದ್ದೆ ನಾನು ನೋಡಿದ್ದೀನಿ ಅಕ್ಕ, ನೀನೊಂದು ಸಲ ನೋಡು ಅಂತ ಮೀನಾಗೆ ಆ ಫೋಟೋನ ತೋರಿಸ್ತಾಳೆ ಕನಕ. ಮೀನಾ, ಹೌದು ನನಗೆ ಆವಾಗಲೇ ಡೌಟ್ ಬಂತು, ನಿಮ್ಮಣ್ಣನೂ ಅವ್ರ ಜೊತೆ ಮಾತಾಡ್ತಾಯಿದ್ರು, ನನಗೆ ಆವಾಗಲೇ ಡೌಟ್ ಬಂತು ಅಂತ ಮೀನಾ ಹೇಳ್ತಾಳೆ. ಆಗ ಮೀನಾ, ಅವ್ರ ಮೊಬೈಲಲ್ಲಿ ಇವಳ ಹೆಸರು ಕೂಡ ಇತ್ತು, ಏನಂತ ನಾನು ನೆನ್ಪು ಮಾಡಿಕೊಂಡು ಛಾಯಾ ಅಂತ ಇತ್ತು ಅಂತ ಹೇಳ್ತಾಳೆ. ಏನು ಛಾಯಾ ಅಂತನಾ, ಸರಿಯಾಗಿ ನೆನ್ಪು ಮಾಡ್ಕೊ ಅಂದಾಗ ಹೌದು ರೀ ಛಾಯಾ ಅಂತಲೇ ಇತ್ತು ಅಂತ ಹೇಳ್ತಾಳೆ. ಆಗ ಮೀನಾ ಹೇಳ್ತಾಳೆ, ಇವಳು ನಿಮ್ಮ ಅಣ್ಣಂಗೆ ಮೋಸ ಮಾಡಿ ದುಡ್ಡು ತೊಗೊಂಡ್ಲಲ್ಲ ಅವಳೇ ಇರಬೇಕು ಅಂತ ಹೇಳ್ತಾಳೆ. ಆಗ ಸೂರ್ಯ ಛಾಯಾ ಬಂದಿದ್ದು, ಅವಳು ಸಾಕ್ಷಿಗಂತ ಸೈನ್ ಮಾಡಿಕೊಟ್ಟಿದ್ದು ಎಲ್ಲನೂ ನೆನ್ಪು ಮಾಡ್ಕೋತಾ ಇರ್ತಾನೆ ಸೂರ್ಯ. ಆಗ ಸೂರ್ಯ, ಎಂಥ ಕೇಡಿ ಇರಬೇಕು ಇವಳು, ನಮ್ಮ ಅಪ್ಪನ ದುಡ್ಡನ್ನೇ ಹೊತ್ಕೊಂಡು ಹೋಗಿದ್ದಾಳೆ ಮೀನಾ, ಇಲ್ಲೇನೋ ಒಂದು ದೊಡ್ಡ ತಪ್ಪಾಗಿರ್ಬೇಕು, ಇದನ್ನು ಕಂಡುಹಿಡಿಬೇಕು ಅಂತ ಸೂರ್ಯ ಹೇಳ್ತಾನೆ. ಇದನ್ನೆಲ್ಲ ಕಂಡುಹಿಡಿಬೇಕು ಮೀನಾ, ನಾನು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಛಾಯಾ ಮನೆಗೆ ಸೂರ್ಯ ಬರ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಮುಂದಿನ ಸಂಚಿಕೆಯಲ್ಲಿ ಮುಂದೇನಾಗುತ್ತೆ ಅಂತ ತಿಳಿಸ್ಕೊಡ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.